ಸ್ವಾಮಿ Koragajja, ಓಂ ನಮೋ ಭಗವತಿ ವಾಸುದೇವಾಯ. ನಿಮ್ಮ ವ್ಯಕ್ತಿಯ ಭಾವನೆ ಏನುಂಟು? ಕರೆಂಟ್ ಸಿಚುವೇಶನಲ್ಲಿ ಅವರು ಯಾವ ಒಂದು ಭಾವನೆಯನ್ನು ನಿಮ್ಮ ಮೇಲೆ ಇಟ್ಟಿದ್ದಾರೆ? ಈ ಪರಿಸ್ಥಿತಿ ಯಾವ ರೀತಿ ಒಂದು ಚೇಂಜ್ ಆಗ್ಬೋದು? ಚೇಂಜ್ ಆಗುವುದಾದರೆ ನೀವಿಲ್ಲಿ ಯಾವ ಒಂದು ಮಂತ್ರವನ್ನು ಜಪಿಸಬೇಕು ಅದನ್ನು ಕೂಡ ಹೇಳ್ತೇನೆ. ಪ್ರಾರ್ಥನೆ ಮಾಡಿ ನಿಮ್ಮ ವ್ಯಕ್ತಿಯನ್ನು ನೆನಪು ಮಾಡಿಕೊಂಡು 3 ಸಲ ಅವರ ಹೆಸರು ಹೇಳಿಬಿಟ್ಟು ಇಲ್ಲಿ ನಿಮ್ಮ ವ್ಯಕ್ತಿ ಮತ್ತು ನಿಮ್ಮ ಮಧ್ಯೆ ಒಂದು ರೀತಿಯಲ್ಲಿ ಮನಸ್ತಾಪ ಅಂತ ಹೇಳಲಿಕ್ಕೆ ಆಗಲ್ಲ, ಹಾಗೆಯೇ ಜಗಳ ಅಂತಲೂ ಹೇಳಲಿಕ್ಕಾಗಲ್ಲ. ಕೆಲವೊಂದು ವಾದ ವಿವಾದಗಳು ಆಗ್ತಾನೇ ಉಂಟು, ಆನ್ ಆ್ಯಂಡ್ ಆಫ್ ಸಿಚುವೇಶನ್. ಕೆಲವರು ಇಲ್ಲಿ ನಂಬರ್ ಬ್ಲಾಕ್ ಮಾಡಿದ್ದಾರೆ, ಕೆಲವರು ಇಲ್ಲಿ ಮಾತನಾಡ್ತಾ ಇದ್ರು ಪದೇ ಪದೇ ಜಗಳ ಆಗ್ತಾ ಉಂಟು. ಒಮ್ಮೆ ಇದ್ದ ಅವರು ಇಲ್ಲ. ಇಲ್ಲಿ ನಿಮ್ಮ ವ್ಯಕ್ತಿ ತುಂಬ ನಿಮ್ಮನ್ನು ಅಂದರೆ ಒಂದು ರೀತಿಯಲ್ಲಿ ಇಲ್ಲಿ ಸ್ವಲ್ಪ ಸಿಚುವೇಶನ್ಗಳು ಅಷ್ಟು ಫೇವರೇಬಲ್ ಆಗಿಲ್ಲ. ನೀವು ಪ್ರತಿನಿತ್ಯ ಅವರ ನೆನಪು ಮಾಡ್ಕೊಳ್ತಾ ಇದ್ದೀರಾ, ನೋವು ಅನುಭವಿಸ್ತಾ ಇದ್ದೀರಾ, ಕಣ್ಣೀರು ಹಾಕ್ತಾ ಇದ್ದೀರಾ. ಇಲ್ಲಿ ತುಂಬ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗ್ತಾ ಉಂಟು. ನಿಮ್ಮಿಂದ ಒಂದು ರೀತಿಯಲ್ಲಿ ಅವರು ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಾ ಇದ್ದಾರೆ, ಅಂತರವನ್ನು ಕಾಯ್ದುಕೊಳ್ತಾ ಇದ್ದಾರೆ. ಇಲ್ಲಿ ಅಂದರೆ ಯಾವುದು ಕೂಡ ಮನಸ್ಸು ಬಿಚ್ಚಿ ಹೇಳ್ತಾ ಇಲ್ಲ ಆ ವ್ಯಕ್ತಿ. ಸಿಚುವೇಶನ್ಗಳು ಎಲ್ಲವೂ ಒಮ್ಮೆ ಇದ್ದ ಥರ ಇನ್ನೊಮ್ಮೆ ಇರಲ್ಲ. ಒಮ್ಮೆ ಖುಷಿಯಿಂದ ಮಾತನಾಡ್ತಾರೆ, ಇನ್ನೊಮ್ಮೆ ಆ ಥರ ಇರಲ್ಲ. ಬರೀ ನೋವು. ಇದು ನಿಮ್ಮ ಜೀವನದಲ್ಲಿ ತುಂಬ ನೋವು ಅನುಭವಿಸ್ತಾ ಇದ್ದೀರಾ. ಇತ್ತೀಚಿನ ಸಮಯದಲ್ಲಿ ನಿಮಗೆ ಈ ಥರ ಒಂದು ಸಿಚುವೇಶನ್ ಬರುತ್ತೆ ಅಂತ ಮುಂಚೆ ಗೊತ್ತಿರಲಿಲ್ಲ. ಅಂದರೆ ಎಲ್ಲದಕ್ಕೂ ನೀವು ರೆಡಿಯಾಗಿ ಇದ್ದವರಲ್ಲ. ಅಂದರೆ ನಮ್ಮ ಪ್ರೀತಿ ತುಂಬ ಸ್ಟ್ರಾಂಗ್ ಆಗಿಂಟು, ನಾವು ಯಾವಾಗಲೂ ಖುಷಿಯಾಗಿ ಇರ್ತೇವೆ, ನಮ್ಮ ವ್ಯಕ್ತಿ ನನ್ನಿಂದ ದೂರ ಆಗಲ್ಲ, ನಮ್ಮ ಹುಡುಗಿ ನನ್ನ ಜೊತೆನೇ ಇರ್ತಾಳೆ, ನನ್ನ ಹುಡುಗ ನನ್ನ ಜೊತೆನೇ ಇರ್ತಾನೆ ಅಂತ ನೀವು ಅಂದ್ಕೊಂಡಿದ್ರ. ಬಟ್ ಇವಾಗ ಹಾಗೆ ಅಲ್ಲ. ಸೊ ಎಲ್ಲ ಒಂದು ಕಡೆ ಎಲ್ಲ ಒಂದು ಕನಸಿನ ಥರ ಬೇರೆ ಬೇರೆ ಆಗುವ ಥರ ನಿಮ್ಮ ಮನಸ್ಸಿಗೆ ಅನಿಸ್ತಾ ಉಂಟು. ಇಲ್ಲಿ ನಿಮ್ಮ ವ್ಯಕ್ತಿ ನಿಮ್ಮ ಹತ್ತಿರ ಇದ್ರೂ ದೂರ ಇದ್ದ ಥರ, ಅಥವಾ ದೂರ ಇದ್ರೂ ಆ ವ್ಯಕ್ತಿ ಬರೋದೇ ಇಲ್ವಾ ನಮ್ಮ ಲೈಫಲ್ಲಿ ಆ ಥರ. ಅಂದರೆ ಪ್ರೀತಿ ಅನ್ನೋದುಂಟು ಆ ವ್ಯಕ್ತಿಯ ಮನಸ್ಸಿನಲ್ಲಿ, ಆದರೆ ಸಿಚುವೇಶನ್ಗಳು ಹೇಗೆ ಅಂದರೆ ನಿಮ್ಮ ಹತ್ತಿರ ಬರಬೇಕು ಅಂದಾಗಲೆಲ್ಲ ಆ ವ್ಯಕ್ತಿಗೆ ಸಮಸ್ಯೆ ಉಂಟಾಗ್ತಾ ಉಂಟು, ಅಥವಾ ಏನೋ ಒಂದು ನೆಗೆಟಿವ್ ಎನರ್ಜಿ ಥರ ಆ ಥರ ಅನಿಸ್ತಾ ಉಂಟು. ಕೆಲವರಿಗೆ ಇಲ್ಲಿ ಥರ್ಡ್ ಪಾರ್ಟಿ ಸಿಚುವೇಶನ್ಗಳು ಅಂದರೆ ಇದು ಬಿಸ್ನೆಸ್ ಇರ್ಬೋದು, ಜಾಬ್ ಇರ್ಬೋದು, ಅಥವಾ ಬೇರೆ ಯಾರೋ ನಿಮ್ಮಿಂದ ಅವರ ವ್ಯಕ್ತಿಯನ್ನು ಅಂದರೆ ನಿಮ್ಮ ವ್ಯಕ್ತಿಯನ್ನು ದೂರ ಮಾಡ್ತಾ ಇದ್ದಾರೆ. ಇಲ್ಲಿ ಅವರ ಮನಸ್ಸು ಸರಿಯಾಗಬೇಕು ಕೆಲವರದ್ದು. ಅಂದರೆ ಎಲ್ಲರಿಗೂ ಇಲ್ಲಿ ಬೇರೆ ಹುಡುಗ ಹುಡುಗಿ ಅಂತ ಅಲ್ಲ, ಸೊ ಅವರ ಫ್ಯಾಮಿಲಿ ರಿಲೇಟೆಡ್ ಇಶ್ಯೂ ಕೂಡ ಉಂಟು, ನಿಮ್ಗೆ ಗೊತ್ತಿರುತ್ತೆ ನೋಡಿ. ಅವ್ರು ಹೇಳ್ತಾರೆ ಟೆನ್ಷನಲ್ಲಿದ್ದೇನೆ ನಾನು, ಸ್ವಲ್ಪ ಅರ್ಥ ಮಾಡ್ಕೋ, ಸ್ವಲ್ಪ ಟೈಮ್ ಕೊಡು ನನಗೆ, ಕಿರಿಕಿರಿ ಮಾಡಬೇಡ, ಸೊ ನಿನಗೆ ನಾನು ಏನಂತ ಅರ್ಥನೇ ಆಗ್ತಾ ಇಲ್ಲ ಅಲ್ವಾ ಅಂತ. ಸೊ ಈ ಎಲ್ಲ ಮಾತು ನಿಮ್ಮ ವ್ಯಕ್ತಿಯಿಂದ ಬರ್ತಾ ಇರ್ಬೋದು. ಸೊ ಆವಾಗ ಅರ್ಥ ಮಾಡ್ಕೊಳ್ಬೇಕು, ನಿಮ್ಮನ್ನು ಅವ್ರು ನೆಗ್ಲೆಕ್ಟ್ ಮಾಡ್ತಾ ಇಲ್ಲ, ಬಟ್ ಇಲ್ಲಿ ನೀವೇನು ಅಂದ್ಕೊಳ್ತಾ ಇದ್ದೀರಿ?
ಅಂದರೆ ನೀವು ತುಂಬ ಹಚ್ಕೊಂಡಿದ್ದೀರಾ ಆ ವ್ಯಕ್ತಿಯನ್ನು. ಆ ವ್ಯಕ್ತಿಯನ್ನು ಒಂದು ಸೆಕೆಂಡ್ ಕೂಡ ದೂರ ಮಾಡ್ಕೊಳ್ಳೋಕ್ಕೆ ನಿಮ್ಗೆ ಇಷ್ಟ ಇಲ್ಲ. ತುಂಬ ಅಂದರೆ ತುಂಬ ಪ್ರೊಸೆಸಿವ್ ಆಗಿದ್ದೀರಾ, ತುಂಬ ಅತಿಯಾದ ಪ್ರೀತಿ ಉಂಟು ಇಲ್ಲಿ. ಸೊ ಹಾಗಾಗಿ ಆ ವ್ಯಕ್ತಿಯ ಕೆಲವೊಂದು ಸ್ವಲ್ಪ ಮಾತನಾಡಿಲ್ಲ, ಮೆಸೇಜ್ ಬಂದಿಲ್ಲ, ಕಾಲ್ ಬಂದಿಲ್ಲ ಅಂದ್ರೂ ನೆಗ್ಲೆಕ್ಟ್ ಮಾಡಿರೋ ಥರ ನಿಮಗೆ ಅನಿಸುತ್ತೆ ಇಲ್ಲಿ. ಇಲ್ಲಿ ಒಂದು ಸಿಚುವೇಶನ್ಗಳು ಎಷ್ಟೇ ಫೇವರೇಬಲ್ ಆಗಲಿಕ್ಕೆ ಟ್ರೈ ಆದ್ರೂ ಸೊ ಇಲ್ಲಿ ನೀವು ಸ್ವಲ್ಪ ವೇಟ್ ಮಾಡಬೇಕಾಗುತ್ತೆ. ಅವರ ಮನಸ್ಥಿತಿ ಇವಾಗ ಕರೆಕ್ಟಾಗಿಲ್ಲ. ಅಂದರೆ ನಿಮ್ಮಿಬ್ಬರ ಪ್ರೀತಿ ಸ್ಟ್ರಾಂಗ್ ಉಂಟು, ಪವಿತ್ರವಾಗಿ ಉಂಟು, ಎಲ್ಲನೂ ಓಕೆ. ಬಟ್ ಅವರ ಟೈಮ್ ಸರಿ ಇಲ್ಲ, ಅಥವಾ ಅವರಿಗಿರುವಂತಹ ಸಮಸ್ಯೆಗಳಿಂದ ಆ ವ್ಯಕ್ತಿಗೆ ಹೊರಬರಲಿಕ್ಕೆ ಆಗ್ತಾ ಇಲ್ಲ. ಅದು ಸ್ವಲ್ಪ ಟೈಮ್ ತಗೊಳ್ಳುತ್ತೆ. ಹಾಗಾಗಿ ಪ್ರೀತಿಸಲ್ಲ, ನಿಮ್ಮನ್ನು ಕೇರ್ ಮಾಡಲ್ಲ ಅಂತ ಹೇಳಿದ್ರು ಆ ವ್ಯಕ್ತಿಗೆ ಪ್ರೀತಿ ಉಂಟು. ನಿಮ್ಮನ್ನು ಕೆಲವರು ಸೀಕ್ರೆಟಾಗಿ ವಾಚ್ ಮಾಡ್ತಾ ಇದ್ದಾರೆ ಇಲ್ಲಿ. ಬಟ್ ಫ್ಯೂಚರಲ್ಲಿ ಯಾವುದೇ ಒಂದು ಸಮಸ್ಯೆ ಆಗಬಾರ್ದು ಅನ್ನೋದು ಆ ವ್ಯಕ್ತಿಯ ಮನಸ್ಸಿನಲ್ಲಿ ಉಂಟು. ಹಾಗಾಗಿ ಇವಾಗ ಸ್ವಲ್ಪ ಇಲ್ಲಿ ನಾನು ಡಿಲೇ ಮಾಡಿದ್ರು ನಮ್ಮ ನೆಕ್ಸ್ಟ್ ಫ್ಯೂಚರಲ್ಲಿ ಖುಷಿಯಾಗಿರ್ಬೋದು ಅನ್ನೋದು ಆ ವ್ಯಕ್ತಿಯ ಮನಸ್ಸಿನಲ್ಲಿ ಉಂಟು. ಇಲ್ಲಿ ನೀವು ಪದೇ ಪದೇ ನಿಮ್ಮ ಮನಸ್ಸಿಗೆ ನೀವೇ ನೋವು ಮಾಡ್ಕೊಳ್ತಾ ಇದ್ದೀರಾ. ಸಮಾಧಾನದಿಂದ ಇರಬೇಕು ಅಂದ್ರೂ ಅದು ಕೂಡ ನಿಮಗೆ ಆಗ್ತಾ ಇಲ್ಲ. ಹೊರಗಿನಿಂದ ಸಮಸ್ಯೆ ಬರುವುದಕ್ಕಿಂತ ಜಾಸ್ತಿ ನಿಮ್ಮ ಲೈಫಲ್ಲಿ ಒಳಗಿನಿಂದಲೇ ನಿಮ್ಮಿಂದಲೇ ನಿಮಗೆ ಸಮಸ್ಯೆ ಆಗ್ತಾ ಉಂಟು. ಇವಾಗ ನಿಮ್ಮವರು ಬ್ಯುಸಿ ಇದ್ದಾರೆ, ಅವರಿಗೆ ಟೈಮ್ ಇಲ್ಲ ಅಂದ್ರೂ ನೀವು ಅದನ್ನೇ ನೆನಪು ಮಾಡಿಕೊಂಡು ಕೊರಗ್ತಾ ಇದ್ದೀರಾ. ನನಗೆ ಅರ್ಥ ಆಗುತ್ತೆ ನಿಮ್ಮ ಸಿಚುವೇಶನ್, ನಿಮ್ಮ ವ್ಯಕ್ತಿಗೂ ಅರ್ಥ ಆಗುತ್ತೆ. ಬಟ್ ಎರಡು ಕೂಡ ಬೇರೆ ಬೇರೆ ವಿಭಿನ್ನ ರೀತಿಯಲ್ಲಿ ನಾನು ನಿಮ್ಮನ್ನು ಯಾವ ಥರ ಅರ್ಥ ಮಾಡ್ಕೊಳ್ತೇನೆ, ಫೀಲ್ ಮಾಡ್ತೇನೆ, ಸೊ ಆ ಥರ ನಿಮ್ಮ ವ್ಯಕ್ತಿ ಮಾಡಲ್ಲ. ಸೊ ಅವ್ರು ಇವಾಗ ನಂದು ಟೆನ್ಷನ್ ಉಂಟು, ಇವರು ಚೆನ್ನಾಗಿರ್ತಾರೆ, ಇವರನ್ನು ನಾನು ಚೆನ್ನಾಗಿ ನೋಡ್ಕೊಳ್ಬೇಕು, ಸೊ ಪ್ರಾಬ್ಲಮ್ ಇರಬಾರ್ದು ಇವರು ನನ್ನ ಲೈಫಲ್ಲಿ ಇದ್ದಾಗ, ಸೊ ಆ ಮೈಂಡ್ಸೆಟ್ಟಲ್ಲಿದ್ದಾರೆ. ಬಟ್ ಇಲ್ಲಿ ನಿಮ್ಮ ಮನಸ್ಸು ಅವರಿಗೆ ಅರ್ಥ ಆಗುತ್ತೆ, ಆದ್ರೂ ಅದು ನಿಮಗೆ ಅರ್ಥ ಆಗ್ತಾ ಇಲ್ಲ. ಇಲ್ಲಿ ನಮ್ಮ ವ್ಯಕ್ತಿ ಯಾವಾಗಲೂ ನನ್ನ ಜೊತೆನೇ ಇರಬೇಕು, ಸೊ ಅವ್ರು ನನ್ನಿಂದ ದೂರ ಆಗಬಾರ್ದು ಅನ್ನೋದು ನಿಮ್ಮ ಮನಸ್ಥಿತಿ. ಆ ವ್ಯಕ್ತಿ ನಿಮ್ಮಿಂದ ಎಷ್ಟೇ ದೂರ ಆಗುವ ಥರ ನಿಮಗೆ ಅನಿಸಿದ್ರು ಅಥವಾ ದೂರ ಆದ್ರೂ ಆ ವ್ಯಕ್ತಿ ನಿಮ್ಮ ಹತ್ತಿರ ಫೈನಲ್ ಆಗಿ ಬರ್ತಾರೆ. ಇಲ್ಲಿ ತಾಳ್ಮೆ ಅನ್ನೋದು ಮುಖ್ಯ. ಇಲ್ಲಿ ನೀವೆಷ್ಟು ಕಣ್ಣೀರು ಹಾಕ್ತೀರಾ, ದುಃಖ ಪಡ್ತೀರಾ, ಸೊ ಅದು ನಿಮ್ಮ ಇಷ್ಟ ದೈವ ದೇವರಿಗೆ ಗೊತ್ತಿರುತ್ತೆ. ಇಲ್ಲಿ ಒಂದು ಪಾಸಿಟಿವ್ ಚೇಂಜಸ್ ಅನ್ನೋದು ವೆರಿ ಸೂನ್ ಬರುತ್ತೆ, ಅದು ನಿಮಗೆ ಗೊತ್ತಾಗುತ್ತೆ. ಸೊ ಒಂದು ಬದಲಾವಣೆಯನ್ನು ನೀವು ನೋಡ್ತೀರಾ. ನಿಮಗೆ ಒಂದು ದೈವಿಕ ವಾಕ್ಯವನ್ನು ಹೇಳ್ತೇನೆ, ಸೊ ಅದನ್ನು ನೀವು ಪದೇ ಪದೇ ಹೇಳ್ತಾ ಇರಬೇಕಾಗುತ್ತೆ. ಸೊ ಅಂದರೆ ಇವಾಗ ರಿಲೇಷನ್ಶಿಪ್ಪಲ್ಲಿ ಸಮಸ್ಯೆ ಆಗ್ತಾ ಉಂಟು, ಅವ್ರು ಕಾಲ್ ಮಾಡ್ತಾ ಇಲ್ಲ, ಮಾತನಾಡ್ತಾ ಇಲ್ಲ, ಅಥವಾ ನಿಮ್ಮನ್ನು ನೋಡಿದ್ರೆ ಆಗಲ್ಲ, ಮನೆಯಲ್ಲಿ ಕಿರಿಕಿರಿ ಮಾಡ್ತಾ ಇದ್ದಾರೆ ನಿಮ್ಮ ಈ ರಿಲೇಷನ್ಶಿಪ್ ಬಗ್ಗೆ. ಸೊ ಪದೇ ಪದೇ ಸಮಸ್ಯೆ ಆಗ್ತಾ ಉಂಟು.
ಒಮ್ಮೆ ಆನ್ ಆ್ಯಂಡ್ ಆಫ್ ಸಿಚುವೇಶನ್ ಆಗುತ್ತೆ, ಪದೇ ಪದೇ ಏನಾಗ್ತಾ ಉಂಟು ಅನ್ನೋದು ಗೊತ್ತಾಗ್ತಾ ಇಲ್ಲ. ತುಂಬ ನೊಂದ್ಕೊಂಡಿದ್ದೇನೆ, ಏನು ಮಾಡೋದಂತ ನಂಗೆ ಗೊತ್ತಿಲ್ಲ. ಸೊ ಇದನ್ನು ಹೇಳ್ತಾ ಇರಿ. ಸೊ ನಿಮಗೆ ಹೇಳಲಿಕ್ಕೆ ಆಗಲಿಲ್ಲ ಅಂದರೆ ಹೇಳಿ, ನಾನು ಜಪ ಮಾಡಿಬಿಟ್ಟು ಅಪ್ಲೋಡ್ ಮಾಡ್ತೇನೆ, ಪ್ರಾರ್ಥನೆ ಮಾಡಿಬಿಟ್ಟು ಕಮೆಂಟಲ್ಲಿ ಹೇಳಿ. ಮತ್ತು ಕೆಲವರು ಕೇಳ್ತೀರಾ ಯಾವುದು ನಮಗೆ ಆಗಿ ಬರುತ್ತೆ ಅಂತ. ಯಾವುದಾದ್ರೂ ಒಂದನ್ನು ಕಂಟಿನ್ಯೂ ಮಾಡ್ತಾಯಿದ್ರೆ 11 ದಿವಸ 21 ದಿವಸ ಕಂಟಿನ್ಯೂ ಮಾಡಿ, ಅಲ್ಲಿ ಚೇಂಜಸ್ ಬಂದರೆ ಸೊ ನಿಮಗೆ ಆಗುತ್ತೆ ಅಂತ. ಎಲ್ಲರಿಗೂ ಎಲ್ಲನೂ ಆಗಿ ಬರುತ್ತೆ ಅಂತ ಇಲ್ಲ. ಕೆಲವೊಂದು ಸಿಚುವೇಶನ್ಗಳು ಕೆಲವೊಂದು ನಿಮಗೆ ಪಾಸಿಟಿವ್ ಎನರ್ಜಿಯಲ್ಲಿ ನಿಮಗೆ ಸೈನ್ ಕೊಡುತ್ತೆ, ಓ ನನಗೆ ಇದಾಗುತ್ತೆ, ನಿಮ್ಗೆ ಗೊತ್ತಾಗುತ್ತೆ. ನಿಮ್ಮವ್ರು ಕಾಲ್ ಮಾಡ್ತಾರೆ, ಸ್ವಲ್ಪ ಚೆನ್ನಾಗಿ ಮಾತನಾಡ್ತಾ ಇದ್ದಾರೆ, ಸೊ ನಿಮ್ಮ ಪ್ರೀತಿಯಲ್ಲಿರುವಂಥ ಸಮಸ್ಯೆ ಸರಿಯಾಗೋ ಥರ ಅನಿಸ್ತಾ ಉಂಟು. ಸೊ ಆವಾಗ ಅದನ್ನು ಕಂಟಿನ್ಯೂ ಮಾಡಿ. ಇವತ್ತು ಇದು ತುಂಬ ಶಕ್ತಿಶಾಲಿಯಾದಂತಹ ಒಂದು ದೈವಿಕ ವಾಕ್ಯ. ಇದು ಈ ರೀತಿ ಉಂಟು: yes now somehow, yes now somehow, yes now somehow. ಇದನ್ನು ನೀವು ಇದೇ ಥರ ಹೇಳಬೇಕಾಗುತ್ತೆ. ನಿಮಗೆ ಹೇಳಲಿಕ್ಕೆ ಆಗಿಲ್ಲ ಅಂದರೆ ಹೇಳಿ ನನ್ನ ಜೊತೆ, ನಾನು ಪ್ರಾರ್ಥನೆ ಮಾಡಿಬಿಟ್ಟು ಅಪ್ಲೋಡ್ ಮಾಡ್ತೇನೆ. ಮತ್ತು ರಿಸಲ್ಟ್ ಬಂದಂತ thank you god ಅಂತ ಹೇಳಿಬಿಟ್ಟು ನಿಮ್ಮದು ಅಭಿಪ್ರಾಯವನ್ನು ಒಂದೆರಡು ಮಾತಿನಲ್ಲಿ ಹೇಳಿ. ಮತ್ತು ಅತಿಯಾಗಿ ಟೆನ್ಷನ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ, ಕೂಲಾಗಿರಿ, ಆದಷ್ಟು ಸಮಾಧಾನದಿಂದ ಇರಿ. ನಿಮ್ಮನ್ನು ನೀವು ಪ್ರೀತಿಸಿ, ನಿಮ್ಮನ್ನು ನೀವು ಹೀಲ್ ಮಾಡ್ಕೊಳ್ಳಿ. ನೀವೆಷ್ಟು ಚೆನ್ನಾಗಿ ಕಾಣ್ತೀರಾ, ನೀವೆಷ್ಟು ಖುಷಿಯಾಗಿರ್ತೀರಾ, ಅಷ್ಟೇ ಪಾಸಿಟಿವ್ ರಿಸಲ್ಟ್ ಬರುತ್ತೆ. ನಿಮ್ಮವರಿಗೆ ನೀವು ಖುಷಿಯಾಗಿದ್ದಾಗ ಅಲ್ಲಿ ಅವ್ರಿಗೆ ರಿಫ್ಲೆಕ್ಟ್ ಆಗುತ್ತೆ, ಒಂದು ಎನರ್ಜಿ ಅನ್ನೋದು ಸಿಗುತ್ತೆ. ನಿಮ್ಮನ್ನು ಮತ್ತು ಅವರನ್ನು ಹೀಲ್ ಮಾಡುತ್ತೆ, ಒಂದು ಪಾಸಿಟಿವ್ ವೇಯಲ್ಲಿ ಒಂದು ಚೇಂಜಸ್ ಅನ್ನೋದು ಬರುತ್ತೆ. ಹಾಗೆಯೇ ಯಾರಿಗೆಲ್ಲ ಜಾಯಿನ್ ಬಟನ್ ಜಾಯಿನ್ ಆಗಲಿಕ್ಕೆ ಅಂತ ಜಾಯಿನ್ ಆಗ್ಬೋದು. ನಾನು ಪರ್ಸ್ನಲ್ ರೀಡಿಂಗ್ ಮಾಡಿಬಿಟ್ಟು ಗೈಡ್ಲೈನ್ಸ್ ಕೊಡ್ತೇನೆ. ಸೊ ಹಣಕಾಸಿಗೆ ಸಂಬಂಧಿಸಿದ್ದಿರ್ಬೋದು, ಮದುವೆಗೆ ಸಂಬಂಧಿಸಿದ್ದಿರ್ಬೋದು, ಅಥವಾ ಬಿಸ್ನೆಸ್ನಲ್ಲಿ ಏನಾದರೂ ಪ್ರಾಬ್ಲಮ್ ಆಗ್ತಾ ಇರ್ಬೋದು, ಅಥವಾ ಗಂಡ ಹೆಂಡತಿಯ ಮಧ್ಯೆ ಸಮಸ್ಯೆ, ಪ್ರೇಮಿಗಳ ಮಧ್ಯೆ ಸಮಸ್ಯೆ, ಅಥವಾ ಕೋರ್ಟಿನಲ್ಲಿ ಕೇಸ್ ಇರ್ಬೋದು, ಇನ್ಯಾವುದೇ ಸಮಸ್ಯೆ ಆಗ್ತಾ ಇರ್ಬೋದು, ಮನೆ ತಗೊಳ್ಬೇಕು ಅಂತ ಇದ್ದೀರಾ, ಆಗ್ತಾ ಇಲ್ಲ. ಸೊ ಏನೇ ಒಂದು ಸಮಸ್ಯೆ ಇದ್ರೂ ಆರೋಗ್ಯ ರಿಲೇಟೆಡ್, ಹೆಲ್ತ್ ರಿಲೇಟೆಡ್ ನನ್ನ ಜೊತೆ ಶೇರ್ ಮಾಡಿ. ನನ್ನ ನಿಮ್ಮ ಸ್ವಂತ ಅಕ್ಕ ಅಂತ ತಿಳ್ಕೊಳ್ಳಿ. ನೀವೇನು ಶೇರ್ ಮಾಡ್ತೀರಾ ಅದು ನನಗೆ ಮತ್ತು ನಿಮಗೆ ಮಾತ್ರ ಗೊತ್ತಿರುತ್ತೆ, ಹೈಡ್ ಆಗಿರುತ್ತೆ. ಹಾಗಾಗಿ ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಇದ್ದೇ ಇರುತ್ತೆ. ಕೆಲವೊಂದು ಮಂತ್ರಗಳನ್ನು ನಾನು ನಿಮಗೆ ಹೇಳ್ಕೊಡ್ತೇನೆ, ಕೆಲವೊಂದನ್ನು ನಾನು ನಿಮಗೆ ಅಂದರೆ ನಿಮ್ಮ ಪರವಾಗಿ ನಾನು ಜಪ ಮಾಡ್ತೇನೆ, ಕೆಲವೊಂದು ತಂತ್ರಗಳನ್ನು ಹೇಳಿಕೊಡ್ತೇನೆ, ಕೆಲವೊಂದನ್ನು ನಾನು ಮಾಡ್ತೇನೆ. ಪರ್ಸ್ನಲ್ ರೀಡಿಂಗ್ ಮಾಡಿಬಿಟ್ಟು ನಿಮ್ಗೆ ಏನು ಗೈಡ್ಲೈನ್ಸ್ ಕೊಡಬೇಕು ಆ ಸಿಚುವೇಶನ್ ರಿಲೇಟೆಡ್, ಆ ಸಮಸ್ಯೆ ರಿಲೇಟೆಡ್, ಸೊ ನಿಮಗೆ ನಾನು ಗೈಡ್ ಮಾಡ್ತೇನೆ. ಸೊ ರಿಸಲ್ಟ್ ಅನ್ನೋದು ವೆರಿ ಸೂನ್ ಬರುತ್ತೆ. ಕೆಲವರಿಗೆ ವೇರಿಯೇಷನ್ ಆಗುತ್ತೆ, ಕೆಲವರಿಗೆ 11 ದಿವಸದಲ್ಲಿ ಬರ್ಬೋದು, ಕೆಲವರಿಗೆ 48 ದಿವಸ, 41 ದಿವಸ, ಇನ್ನು ಕೆಲವರಿಗೆ ಮ್ಯಾಕ್ಸಿಮಮ್ ಅಂದರೆ 3 ತಿಂಗಳು ತಗೊಳುತ್ತೆ. ಅಂದರೆ ತುಂಬ ಅಡೆತಡೆಗಳುಂಟು, ವಶೀಕರಣ ಆಗಿದೆ, ಸಂಮೋಹನಕ್ಕೆ ಒಳಗಾಗಿದ್ದಾರೆ. ಸೊ ತಾಳ್ಮೆಯಿಂದ ಇರಬೇಕಾಗುತ್ತೆ. ರಿಸಲ್ಟಲ್ಲಿ ನೋಡಿ ನೀವು ಯಾವ ಥರ ಅದನ್ನು ತಗೊಳ್ತೀರಾ, ಯಾವ ಥರ ನೀವು Mantra ಜಪ ಮಾಡ್ತೀರಾ, ಯಾವ ಥರ ಇದು ಮಾಡ್ತೀರಾ, ಅದು ಕೂಡ ಮುಖ್ಯ ಆಗುತ್ತೆ. ನಾನಂತೂ ಮಾಡ್ತೇನೆ ನಿಮಗೆ, ಬಟ್ ನೀವು ಕೂಡ ಮಾಡಬೇಕು. ಅಂದರೆ ಇಲ್ಲಿ ಅದು ಕೂಡ ಮೇಯ್ನ್ ಆಗಿರುತ್ತೆ. ರಿಸಲ್ಟ್ ಅನ್ನೋದು ಪ್ರತಿಯೊಬ್ಬರಿಗೂ ಬರುತ್ತೆ, ಬಟ್ ತಾಳ್ಮೆ ಇರಬೇಕು. ಸೊ 100% ಇಲ್ಲಿ ನಾನು ನಿಮಗೆ ಹೇಳ್ತೇನೆ, ಸರಿಯಾಗುತ್ತೆ ಸಮಸ್ಯೆ, ನಿಮಗೆ ಒಂದು ಗೊತ್ತಾಗುತ್ತೆ ನೋಡಿ.
ಡೈರಿ ಏನೇ ಒಂದು ಸಮಸ್ಯೆ ಇದ್ರೂ ಶೇರ್ ಮಾಡಿ, ಜಾಯಿನ್ ಬಟನ್ ಜಾಯ್ನ್ ಆಗಲಿಕ್ಕಿದ್ರೆ ಜಾಯ್ನ್ ಆಗಿ. ಹಾಗೆಯೇ ಪರ್ಸನಲ್ ಪ್ರಾರ್ಥನೆ ಅನ್ನೋದು ನಾನು ಎಲ್ಲರಿಗೂ ಮಾಡ್ತೇನೆ. ಸೊ ಜಾಯಿನ್ ಬಟನ್ ಜಾಯ್ನ್ ಆದರೆ ಅಂತ ಇಲ್ಲ, ಜಾಯಿನ್ ಬಟನ್ ಜಾಯ್ನ್ ಆದರೆ ನಾನು ಪರ್ಸನಲ್ ರೀಡಿಂಗ್ ಮಾಡಿಬಿಟ್ಟು ಸೊ ನನಗೆ ಒಂದು ಸೈನ್ ಸಿಗುತ್ತೆ ಯಾರಿಗೆ ಪರ್ಸನಲ್ ರೀಡಿಂಗ್ ಮಾಡಬೇಕು ಅಂತ. ಸೊ ಅದರ ಮೇಲೆ ನಾನು ಎಲ್ಲರಿಗೂ ಮಾಡಿಯೇ ಹೇಳ್ತೇನೆ, ಕಮೆಂಟ್ ಮಾಡ್ತೇನೆ ನಿಮಗೆ. ಸೊ ಒಂದು ದಿವಸ ನಾನು ಪರ್ಸನಲ್ ರೀಡಿಂಗ್ ಮಾಡಿಬಿಟ್ಟು ನಿಮಗೆ ಗೈಡ್ಲೈನ್ಸ್ ಕೊಟ್ಟು ಸೊ ಮತ್ತು ನಾನು ನಿಮಗೆ ಗೈಡ್ ಮಾಡೋದೇ ಇರಲ್ಲ. ಸೊ ನೀವು ನನ್ನ ಜೊತೆ ಏನನ್ನು ಬೇಕಿರೋ ಕಮೆಂಟಲ್ಲಿ ಕೇಳ್ಬೋದು. ನಾನು ನನ್ನ ಪ್ರೇಯರ್ ರೂಮಲ್ಲಿ ಇರುವಾಗ ನಿಮಗೆ ಟ್ಯಾರಟ್ ಮೂಲಕ ಅಥವಾ ಕ್ಯಾಂಡಲ್ ವ್ಯಾಕ್ಸ್ ಮೂಲಕ ರೀಡಿಂಗ್ ಮಾಡಿಬಿಟ್ಟು ಆ್ಯಂಜಲ್ಸ್ ಗೈಡ್ಲೈನ್ಸ್ ತಗೊಂಡು ನಾನು ನಿಮಗೆ ಗೈಡ್ ಮಾಡ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ, ಖುಷಿ ಖುಷಿಯಾಗಿರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಹೊಸದಾಗಿ ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ, ವಿಡಿಯೋ ಎಲ್ಲೂ ಮಿಸ್ ಆಗಲ್ಲ. ಕೆಲವೊಂದು ಮಂತ್ರಗಳನ್ನು ಹೇಳಿಕೊಡ್ತೇನೆ, ಕೆಲವೊಂದು ತಂತ್ರಗಳನ್ನು ಕೂಡ ಹೇಳಿಕೊಡ್ತೇನೆ. ಸಾತ್ವಿಕ ಕ್ರಮದಿಂದ ಮಾಡುವಂಥದ್ದು ಮಾತ್ರ ಹೇಳಿಕೊಡ್ತೇನೆ. ಸೊ ಹಾಗಾಗಿ ಯಾವುದೇ ಒಂದು ಅಡ್ಡ ಪರಿಣಾಮಗಳು ಅಥವಾ ನೆಗೆಟಿವ್ ಆಗುತ್ತೆ ಅಂತ ಭಯ ಬೇಡ. ಎಲ್ಲರಿಗೂ ಒಳ್ಳೆಯದಾಗಲಿ. ನನ್ನ ಆರಾಧ್ಯ ದೇವರಾದ Koragajja ಹಾಗೂ ಮಹಾವಿಷ್ಣುವಿನ ಆಶೀರ್ವಾದ ಅನುಗ್ರಹ ಸದಾ ನಿಮ್ಮ ಮೇಲೆ ಇರಲಿ ಅಂತ ನಾನು ಪ್ರಾರ್ಥಿಸ್ತೇನೆ. ಧನ್ಯವಾದಗಳು.